ಎಲ್ಲರಿಗೂ ನಮಸ್ಕಾರ. ಇವತ್ತು ಹಾಲು ಸಾರು ಮಾಡುವ ವಿಧಾನ ಹೇಳ್ತೀನಿ. ಹಾಲು, ಖಾರದ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಗಸಗಸೆ, ಕಡ್ಲೆ ಕಡಲೆ ಇದು ಕಡಲೆ, ಮೆಣಸು, ಕಾಯಿ, ಹಾಲು ಮತ್ತು ಹಸೆಕಾಳು ತಗೊಂಡಿದ್ದೀನಿ. ಒಂದು ತಪ್ಪಲೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಬಾಯ್ಲ್ ಆಗಲಿ ಅದು. ಇವಾಗ ಕುದೀತಿರೋ ನೀರಿಗೆ ಕಾಳು ಹಾಕ್ಕೊತ ಇದ್ದೀನಿ, ಹಸೆ ಕಾಳನ್ನ. ಹಸೆ ಕಾಳನ್ನ ಹಾಕ್ಕೊತ ಇದ್ದೀನಿ. ಕಾಳು ಬೇಯುವಷ್ಟರಲ್ಲಿ ಖಾರ ರುಬ್ಕೊಂಬರೋಣ ಬನ್ನಿ. ಇವಾಗ ರುಬ್ಕೊಳೋಕ್ಕೆ ಮೆಣಸು ಹಾಕ್ಕೊತ ಇದ್ದೀನಿ. ಮೆಣಸನ್ನು ಜಾಸ್ತಿ ಹಾಕೊಂಬಿಡಿ. ಇವಾಗ ಕಡಲೆ ಹಾಕ್ಕೊತ ಇದ್ದೀನಿ. ಇವಾಗ ಗಸಗಸೆ ಹಾಕ್ಕೊತ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊತ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತ ಇದ್ದೀನಿ. ಇವಾಗ ಕಾಯಿ ಹಾಕ್ಕೊತ ಇದ್ದೀನಿ, ಕಾಯಿ ತುರ್ಕೊಂಡಿರೋದು. ಇಷ್ಟನ್ನು ರುಬ್ಕೊಂಬರೋಣ ಬನ್ನಿ. ಒಂದು ಸುತ್ತಾಡ್ಸ್ಕೊಂಡು ಇವಾಗ ಖಾರದ ಪುಡಿ ಹಾಕ್ಕೊತ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊತ ಇದ್ದೀನಿ. ಈ ರೀತಿ ರುಬ್ಕೊಬೇಕು. ಕಾಳು ಈ ರೀತಿ ಚೆನ್ನಾಗಿ ಬೇಯಬೇಕು. ಇವಾಗ ರುಬ್ಕೊಂಡಿದ್ದೀವಲ್ಲ, ಆ ಮಿಶ್ರಣ ಹಾಕೋಣ. ಇವಾಗ ರುಬ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಈ ಮಸಾಲ ನಾವು ರುಬ್ಕೊಂಡಿರೋದು ಚೆನ್ನಾಗಿ ಬೇಯ್ಕೊಬೇಕು. ಚೆನ್ನಾಗಿ ಬೆಂದಾದಮೇಲೆ ಹಾಲು ಬಿಟ್ಕೊತಾ ಇದ್ದೀನಿ. ಹಾಲು ಬಿಟ್ಕೊಂಡಾದ್ಮೇಲೆ ಇದು ಏಳಕ್ಕೂ ಬೇಯಿಸ್ಕೊಬೇಕು, ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನು. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಏಳು ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಲು ಸಾರು ಮಾಡುವ ವಿಧಾನ.